ದಳ್ಳಾಳಿಗಳ ಹಾವಳಿ, ಲಂಚಾವತಾರ, ವಿಳಂಬ ನೀತಿಗಳಿಂದಾಗಿ ಕುಖ್ಯಾತವಾಗಿದ್ದ ಮಡಿಕೇರಿಯ ಆರ್‌ಟಿಓ ಕಚೇರಿಗೆ ಪ್ರಾಮಾಣಿಕ ಅಧಿಕಾರಿಯೊಬ್ಬರ ನೇಮಕವಾಗಿದೆ. ಈಗ ಆರ್‌ಟಿಓ ಕಚೇರಿ ಆವರಣವೇ ಪೂರ್ತಿ ಬದಲಾಗಿದೆ. ಸ್ವಚ್ಛತೆ ಎದ್ದು ಕಾಣುತ್ತಿದೆ. ಕಾಡು ಪಾಲಾಗುವ ಸ್ಥಿತಿಯಲ್ಲಿದ್ದ ಕಚೇರಿ ಆವರಣದ ಕುರುಚಲು ಕಾಡು ಮಾಯವಾಗಿದೆ. ಗಬ್ಬೆದ್ದ ಶೌಚಾಲಯಕ್ಕೆ ಕಾಯಕಲ್ಪ ಸಿಕ್ಕಿದೆ. ಧೂಳು ಹಿಡಿದಿದ್ದ ರೆಕಾರ್ಡ್ ರೂಮ್ ಸುಸ್ಥಿತಿಗೆ ಬರುತ್ತಿದೆ. ವಿಲೇವಾರಿಯಾಗದೆ ಉಳಿದುಕೊಂಡಿದ್ದ ನೂರಾರು ಕಡತಗಳಿಗೆ ಮುಕ್ತಿ ಸಿಕ್ಕಿದೆ. ಅಷ್ಟೇ ಅಲ್ಲ, ಆರ್‌ಟಿಓ ಕಚೇರಿ ಆವರಣದಲ್ಲಿ ತುಂಬಿ ತುಳುಕುತ್ತಿದ್ದ ಬ್ರೋಕರ್ಸ್‌ಗಳ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಮಾಯವಾಗುತ್ತಿದೆ. ಈ ವಿಶೇಷ ಬದಲಾವಣೆಗೆ ಕಾರಣರಾದವರು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಎಸ್.ಟಿ. ಸತೀಶ್. ಸಿಬ್ಬಂದಿ ಕೊರತೆಯ ಮಧ್ಯೆಯೂ ಸತೀಶ್ ಮಡಿಕೇರಿ ಆರ್‌ಟಿಓ ಕಚೇರಿಯಲ್ಲಿ ಜನರಿಗೆ ಅನುಪಮ ಸೇವೆ ಕಲ್ಪಿಸಲು ಮುಂದಾಗಿದ್ದಾರೆ. ಇನ್ನು ಮುಂದೆ ಜನರು ತಮ್ಮ ಕೆಲಸ ಕಾರ್ಯಗಳಿಗೆ ದಲ್ಲಾಳಿಗಳನ್ನು ಅವಲಂಬಿಸುವ ಅಗತ್ಯವಿಲ್ಲ. ಯಾರ ಅನುಮತಿಯೂ ಇಲ್ಲದೆ ಯಾರು ಬೇಕಾದರೂ ನನ್ನನ್ನು ನೇರವಾಗಿ ಭೇಟಿ ಮಾಡಬಹುದು ಎಂದು ಸತೀಶ್ ಚಿತ್ತಾರದ ಮೂಲಕ ಜನರಿಗೆ ಸಲಹೆ ನೀಡಿದ್ದಾರೆ.
ಈಗ ನಾನು ದಾವಣಗೆರೆಯಲ್ಲಿ ಕಳೆದ 7 ವರ್ಷಗಳಿಂದ ಹಿರಿಯ ಮೋಟಾರ್ ವಾಹನ ನಿರೀಕ್ಷಕನಾಗಿ ಅಲ್ಲಿದ್ದೆ. ಈಗ ನಾನು ಪದೋನ್ನತಿ ಹೊಂದಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿ ನಾನು ಪದೋನ್ನತಿಯನ್ನು ಹೊಂದಿ ಮಡಿಕೇರಿ ಪ್ರಾದೇಶಿಕ ಸಾರಿಗೆ ಕಚೇರಿಗೆ ಪ್ರಭಾರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿ ಈಗ ಕಳೆದ 10 ದಿನಗಳಿಂದ ಕರ್ತವ್ಯಕ್ಕೆ ಹಾಜರಾಗಿದ್ದೀನಿ. ಭಾಳ ಖುಷಿಯಾಯಿತು. ಈ ಊರು ಭಾಳ ಇಷ್ಟಪಟ್ಟೆ ಬಂದಿರೋದು ಇಲ್ಲಿಗೆ, ಮಡಿಕೇರಿಗೆ. ಜನಗಳು ಕೂಡ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಅದು ತಕ್ಕಾಗ ನಾನು ಸ್ಪಂದಿಸಬೇಕು. ಅದು <laughs> it is challenge actually. ಯಾಕೆಂದರೆ ಈ ಸಿಬ್ಬಂದಿಗಳ ಕೊರತೆ ನಡುವೆ ಕೂಡ ಅದು ಮಾಡೋದು ಇದೆಯಲ್ಲ, ಅದು ಭಾಳ ಚಾಲೆಂಜಿಂಗ್ ಆಗಿದೆ. ಮಾಡ್ತಾಯಿದ್ದೀವಿ.
ಹಾಸನ, ದಾವಣಗೆರೆ, ಮೈಸೂರು ಜಿಲ್ಲೆಗಳಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದ ಸತೀಶ್ ಮಡಿಕೇರಿಗೆ ಪೂರ್ಣ ಪ್ರಮಾಣದ ಆರ್‌ಟಿಓ ಆಗಿ ನಿಯೋಜಿತರಾಗಿದ್ದಾರೆ. ಸೇನಾನಿಗಳ ನಾಡಾದ ಕೊಡಗಿನಲ್ಲಿ ಕೆಲಸ ಮಾಡಬೇಕೆಂಬ ಆಸೆ ಇತ್ತು ಎನ್ನುವ ಸತೀಶ್ ಬಡ್ತಿಯೊಂದಿಗೆ ಸ್ವತಃ ಮಡಿಕೇರಿಗೆ ವರ್ಗ ಮಾಡಿಸಿಕೊಂಡಿದ್ದಾರೆ. ಆರ್‌ಟಿಓ ಕಚೇರಿಯನ್ನು ದಳ್ಳಾಳಿ ಮುಕ್ತ ಮಾಡಬೇಕೆಂಬ ಪಣ ತೊಟ್ಟಿರುವ ಸತೀಶ್, ಸಾಮಾನ್ಯ ಜನರು ಯಾವಾಗ ಬೇಕಾದರೂ ತಮ್ಮನ್ನು ನೇರವಾಗಿ ಭೇಟಿ ಮಾಡಬಹುದು ಎನ್ನುತ್ತಾರೆ. ಕಚೇರಿಗೆ ಬರಲು ಯಾವುದೇ ಹಿಂಜರಿಕೆ ಅಥವಾ ಯಾರದೇ ಅನುಮತಿ ಬೇಡ. ಅಲ್ಲದೆ ಎಲ್ಲ ರೀತಿಯ ಅರ್ಜಿಗಳನ್ನು ಆನ್ಲೈನ್ನಲ್ಲೇ ಸಲ್ಲಿಸುವ ಅವಕಾಶ ಇರುವುದರಿಂದ ಬೇರೆಯವರನ್ನು ಅವಲಂಬಿಸುವ ಅಗತ್ಯವಿಲ್ಲ ಎನ್ನುವ ಇವರು ಆರ್‌ಟಿಓ ಕಚೇರಿಯ ಸೇವೆಯಲ್ಲಿ ಬದಲಾವಣೆಗಾಗಿ ಎಲ್ಲರೂ ಕೈ ಜೋಡಿಸಬೇಕೆಂದು ವಿನಂತಿಸಿದ್ದಾರೆ. ರೂಲ್ಸ್ ಮೀರಿ ಸಂಚರಿಸುವ ಶಾಲಾ ವಾಹನಗಳು, ಬಾಡಿಗೆ ಜೀಪುಗಳಿಗೆ ಕಡಿವಾಣ ಹಾಕುವ ಕೆಲಸ ಆರಂಭವಾಗಿದೆ. ಎಲ್ಲ ದೂರುಗಳನ್ನು ಫಾಲೋಅಪ್ ಮಾಡಲಾಗುತ್ತಿದೆ ಎಂದು ಸತೀಶ್ ಹೇಳಿದರು. ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ಬೇರೆಯವರೊಂದಿಗೆ ಹೇಳಿಕೊಳ್ಳುವ ಬದಲು ಜನರು ನೇರವಾಗಿ ನನ್ನನ್ನು ಸಂಪರ್ಕಿಸಬಹುದು ಎಂದು ಸತೀಶ್ ಹೇಳಿದರು.
ಮಡಿಕೇರಿ ಮೊದಲಿಂದ ನನಗೆ ಭಾಳ ಇಷ್ಟವಾದ ಊರು. ಜೊತೆಗೆ ಇಲ್ಲಿ ವೀರ ಸೈನಿಕರ ನಾಡು ಇದು ಆ್ಯಕ್ಚುಲಿ. ಹಾಗಾಗಿ ಇಲ್ಲಿಗೆ ತುಂಬ ದಿವಸಗಳಿಂದ ಅನಿಸ್ತಿತ್ತು ಬರಬೇಕು ಅಂತ, ಆಗ್ತಿರಲಿಲ್ಲ. ಈಗ ಒಂದು ಅವಕಾಶ ಸಿಕ್ತು, ಕೇಳಿದೆ ಮಡಿಕೇರಿಗೆ ಅವಕಾಶ ಸಿಕ್ತಾಗ ಬಂದಿದ್ದೀನಿ. ಇಲ್ಲಿ ನೋಡೋಣ, ಜನಗಳು ಕೂಡ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ಬಟ್ ಸಮಸ್ಯೆಗಳು <laughs> ತುಂಬಾ ಇದೆ ಎಲ್ಲನೂ. ಈಗ ಈ ದೊಡ್ಡ ಬೆಟ್ಟ, ಅದರ ಸಮಸ್ಯೆಗಳ ಒಟ್ಟಿಗೆ ಆ ಬೆಟ್ಟನ ಕತ್ತರಿಸೋಕ್ಕಾಗಲ್ಲ, ನಿಧಾನಕ್ಕೆ ಹಂತ ಹಂತವಾಗಿ ಕತ್ತರಿಸ್ತಾ ಹೋಗ್ಬೇಕಾಗಿ ಮಾಡ್ತಾಯಿದ್ದೀವಿ. ನೇರವಾಗಿ ಅದಕ್ಕೆ ಹೇಳಿದ್ದೀನಿ, ಇಲ್ಲಿ ಯಾರ್ದು ಕೂಡ ಇಲ್ಲಿ ನನ್ನ ಪರ್ಮಿಷನೇ ಕೇಳೋ ಹಾಗಿಲ್ಲ, ಸೀದಾ ಬರ್ಬೋದು ಒಳಗೆ. ಯಾರು ಬೇಕಾದರೂ ಅಲ್ಲಿ ನಾನು ಒಳಗೆ ಬರಲ್ಲ ಅಂತ ಯಾರು ಕೇಳೋ ಹಾಗೇ ಇಲ್ಲ. ಯಾರಿಗೇನೋ ಕಷ್ಟ ಅನ್ಸೋ ನೇರವಾಗಿ ನನ್ನನ್ನೇ ಭೇಟಿ ಮಾಡಿ ಅಂತ ಹೇಳಿದ್ದೀನಿ. ಆಮೇಲೆ ಎಲ್ಲ ಇವೆಲ್ಲ ಒಂದಷ್ಟು ಬೋರ್ಡ್ಸ್ಗಳೆಲ್ಲ ಹೊರಗಡೆ ಹಾಕ್ಸ್ತಾ ಇದ್ದೀನಿ, ಅದು ಸ್ವಲ್ಪ ಈಗ ರೆಡಿ ಆಗ್ತಾಯಿದೆ ಎಲ್ಲ. ಅವು ಕೂಡ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಅವು ಬರುತ್ತೆ. ನೀವು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಂದರೆ ಇನ್ನೂ ಸ್ವಲ್ಪ ಒಳ್ಳೆ ಚೇಂಜಸ್ ಕಾಣ್ತಾ ಇರೋದು ನಿಮಗೆ. ನಾನು ಹೇಳೋದಕ್ಕಿಂತ ನೀವು ಒಂದು ಸಲ ನೋಡಿ. ರೆಕಾರ್ಡ್ ರೂಮ್ದು ಸ್ವಲ್ಪ ಈಗ ಅರ್ಧ ಮಟ್ಟಿಗೆ ಅರ್ಧ ಅಷ್ಟು ಕ್ಲಿಯರ್ ಆಗಿದೆ, ಇನ್ನೊಂದು ರೆಡಿ ಮಾಡಿಸ್ತಾ ಇದ್ದೀನಿ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕೆಂದರೆ ಎಲ್ಲನೂ ಒಂದೇ ದಿನ ಮಾಡೋಕ್ಕಂತೂ ಆಗಲ್ಲ. ಯಾಕೆಂದರೆ ರೆಕಾರ್ಡ್ಸ್ ಅಲ್ವ ಅದು, ಜೋಡಿಸಿ ಸರಿಯಾಗಿ ಜೋಡಿಸ್ಬೇಕು. ಈಗೆಲ್ಲ ಈಗ ಸ್ವಲ್ಪ ಮಟ್ಟಿಗೆ ಮಾಡಿದ್ದೀವಿ. ಆಮೇಲೆ ವಾಶ್ರೂಮ್ಗಳದೆಲ್ಲ ಬೇಕಾದ್ರೆ ನೋಡಿ ಎಲ್ಲ ಮಾಡ್ತೀವಿ, ಕ್ಲೀನ್ ಮಾಡಿಸೋದು, ಗಿಡ ಗಂಟೆಗಳೆಲ್ಲ ಕತ್ತರಿಸಿ ನೋಡಿ ಸುತ್ತ ನೋಡ್ಕೊಬನ್ನಿ ಎಲ್ಲ. ನನ್ನ ಕೈಲಿ ಎಷ್ಟು ನನ್ನ ಒಂದು ಮಿತಿಯೊಳಗೆ ನನ್ನ ಸಾಮರ್ಥ್ಯ ಮೀರಿ ಕೆಲಸ ಮಾಡ್ತಾಯಿದ್ದೀನಿ, ಅಷ್ಟು ನಾನು ಹೇಳಬಲ್ಲೆ. ಈಗ ಸುಮಾರು ಅಪ್ಲಿಕೇಶನ್ಗಳು ಆನ್ಲೈನಲ್ಲೇ ಹಾಕ್ಬೋದು. ಆನ್ಲೈನ್ ಹಾಕಿ ನೀವು ಮಾಡಿದ್ರೆ ನಾವಿಲ್ಲೇ ನಾವು ಅದನ್ನು ಅಪ್ಲೋಡ್ ಮಾಡಿಬಿಟ್ರೆ ಡಾಕ್ಯುಮೆಂಟ್ಸ್ ಎಲ್ಲ ನಾವಿಲ್ಲೇ ಅಪ್ಲೋಡ್ ಮಾಡ್ತೀವಿ. ಲೈಸೆನ್ಸ್ಗೆ ಬರಲೇಬೇಕು, ಲರ್ನರ್ಸ್ ಲೈಸೆನ್ಸ್ಗೂ ಕೂಡ ಬರೋ ಅವಶ್ಯಕತೆ ಇಲ್ಲ, ಅದನ್ನು ಕೂಡ ಆನ್ಲೈನಲ್ಲೇ ನಾವು ತೊಗೋತೀವಿ, ಎಲ್ಲ ಮಾಡ್ತಿದ್ದೀವಿ. ಶಾಲೆಗಳಿಗೂ ಕೂಡ ಶಾಲಾ ವಾಹನಗಳಿಗೆ ಯಾವ ಡಾಕ್ಯುಮೆಂಟ್ಸ್ ಸರಿ ಇರಲ್ಲ, ಎಲ್ಲ ಶಾಲಾ ವಾಹನಗಳಿಗೂ ಕೂಡ ನೋಟಿಸ್ ಕೊಟ್ಟು ಅದನ್ನು ನಾವು ಮಾನಿಟ್ರ್ ಮಾಡ್ತಾಯಿದ್ದೀವಿ, ಯಾವ ಗಾಡಿ ಡಾಕ್ಯುಮೆಂಟ್ಸ್. ಅದಂತೂ ಎಲ್ಲದಕ್ಕಿಂತ ಹೆಚ್ಚಾಗಿ ಶಾಲಾ ವಾಹನಗಳು ಮಾತ್ರ ತುಂಬಾ ಫಸ್ಟ್ ಡೇನೇ ಅದೇ ಕೆಲಸ ಶುರು ಮಾಡಿದ್ದು ನಾನು. ಯಾವುದು ಆಫೀಸಲ್ಲಿ ಶಾಲಾ ವಾಹನಗಳದ್ದು ಮೂಲಭೂತ ಸೌಕರ್ಯ, ಇವೆರಡರೇ ಫಸ್ಟ್ ನಾನು <laughs> ತೊಗೊಂಡಿದ್ದು. ಆಮೇಲೆ ಇದು ಏನು ಅರ್ಜಿ ವಿಲೇವಾರಿ, ಈ ಡಾಕ್ಯುಮೆಂಟ್ಸ್ ಅರ್ಜಿ ಬೇಗ ವಿಲೇವಾರಿ ಆಗಬೇಕು ಎಲ್ಲ ಅಂತ ಸಾಕು ಸಾಧನೆ.
ಈಗ ವೈಟ್ ಬೋರ್ಡಲ್ಲೇ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದಾರೆ ಅದ್ರ ಬಗ್ಗೆ.
ಅದನ್ನು ಕೂಡ ಬರೆದಿದ್ದೀನಿ, ನಾನು ನೋಟಿಸ್ ಕೊಟ್ಟಿದ್ದೀನಿ. ಎಷ್ಟಾದ ಎಲ್ಲ ಈಗ ಇರೋರು ಇಬ್ಬರು ಸರ್, ಇಡೀ ಜಿಲ್ಲೆ ಎಷ್ಟು ಗೊತ್ತಲ್ಲ, ವ್ಯಾಪ್ತಿ ಎಷ್ಟು ದೊಡ್ಡದಿದೆ. ಇಲ್ಲಿ ಅಲ್ಲಿ ಒಂದು ಕಡೆ ಇಲ್ಲಿ ಮಾಡೋಕೆ ಹೋದ್ರೆ ಇನ್ನು ಅಲ್ಲಿ ಜನ ಅದು ಇರ್ತದೆ, ಅಂದರೆ ಅಲ್ಲೂ ಕೂಡ ಇರ್ತಾರೆ, ಎಲ್ಲ ಕಡೆಯೂ ಇರುತ್ತೆ. ಅಟೆಂಡ್ ಮಾಡ್ಬೇಕು ನಾವು, ಎಲ್ಲ ಕಡೆಯೂ ಮಾಡ್ತಿದ್ವಿ. ಎಲ್ಲರೂ ಟೈಮಿಂಗ್ ಸ್ವಲ್ಪ ಅದು ಆಗ್ತಾ ಆಗ್ತಾ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಂಟ್ರೋಲ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಬರಡಾಗಿದ್ದ ಹಾಸನ ಆರ್‌ಟಿಓ ಕಚೇರಿಯ ಆವರಣವನ್ನು ಗಿಡ ಮರಗಳಿಂದ ನಂದನವನ ಮಾಡಿದವರು ಎಸ್ಟಿ ಸತೀಶ್. ಸಿಕ್ಕಿದ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎನ್ನುವ ಸತೀಶ್ ಸಾಮಾನ್ಯ ಜನರಿಂದ ದೂರವಾಗಿದ್ದ ಆರ್‌ಟಿಓ ಕಚೇರಿಯನ್ನು ಜನಸ್ನೇಹಿ ಕಚೇರಿಯನ್ನಾಗಿ ಮಾರ್ಪಡಿಸಲು ಪಣ ತೊಟ್ಟಿದ್ದಾರೆ. ಇಂತಹ ನಿಷ್ಠಾವಂತ ಅಧಿಕಾರಿಯನ್ನು ಉಳಿಸಿಕೊಳ್ಳಬೇಕಾಗಿರುವುದು ಕೊಡಗಿನ ಜನತೆಯ ಕರ್ತವ್ಯವಾಗಬೇಕು.